ಮತ್ತು ದಲಿತ ವರ್ಗದವರು ಆಯ್ಕೆ ಆಗಲಿಕ್ಕೆ ತುಂಬ ಕಷ್ಟ ಇದೆ. ಆ ಕಾರಣಕ್ಕೆ 70 ವರ್ಷದ ಈ ಕೋಲಾರ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೋಮುಲ್ಗೆ ಎಸ್.ಎನ್. ನಾರಾಯಣಸ್ವಾಮಿ ಅವರು ಆಯ್ಕೆಯಾಗಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಸರ್ಕಾರಕ್ಕೆ ಅತಿ ಹೆಚ್ಚು ಮತ ಹಾಕಿದವರಲ್ಲಿ ಮುಸಲ್ಮಾನರು, ದಲಿತರು ಹೆಚ್ಚಿಗೆ ಇರೋದ್ರಿಂದ ಪರ್ಸೆಂಟೇಜ್.
ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶನೇ ಈಗ ನಮ್ಮ ಸಿದ್ಧಾರ್ಥ ಆನಂದ್ರವರು ನಿಮ್ಮೆಲ್ಲರ ಮುಂದೆ ಕೆಲವು ವಿಚಾರಗಳನ್ನು ಇಟ್ಟಿದ್ದಾರೆ. ಆ ವಿಚಾರವಾಗಿ ನಾನು ಮತ್ತು ನಮ್ಮ ಶಂಕರ್ ರಾಮನಿಗೆ ಮತ್ತು ನಮ್ಮ ಗೋಪಾಲು ಜೈರಾಮ್ನವರು ಮುಖ್ಯಮಂತ್ರಿಗಳನ್ನು ಒತ್ತಾಯಿಸಿ ನಮ್ಮ ಎಸ್.ಎನ್. ನಾರಾಯಣ ಸ್ವಾಮಿ ಅವರಿಗೆ ಈ ಬಾರಿ ಕೋಮಲ್ ನಿರ್ದೇಶಕರಾಗಿ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತೇಳಿ ಇವತ್ತು ಸರ್ಕಾರವನ್ನು ನಾವು ಒತ್ತಾಯಿಸೋದಕ್ಕೆ ಪತ್ರಿಕಾಗೋಷ್ಠಿಯನ್ನು. ನೋಡಿ, ನಾವು ಶತಶತಮಾನಗಳಿಂದ ನಾವು ಎಷ್ಟೇ ಜನರು ಅಲ್ಲಿ ಇದ್ದರು, ಕೋಲಾರ ಜಿಲ್ಲೆಯಲ್ಲಿ 4 ದಲಿತ ಶಾಸಕರಿದ್ದರು. ದಲಿತ ಶಾಸಕರಿಗೆ ಒಂದು ಬಾರಿ ಅಲ್ಲಿ ನಿರ್ದೇಶಕರಾಗಿ ಮಾಡಲು ಬಿಡಲೇ ಇಲ್ಲ. ಇವತ್ತು ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಅತಿ ಹೆಚ್ಚಿನ ಮತದಲ್ಲಿ, ನೀವು ಅವರ ಕ್ಷೇತ್ರದಲ್ಲಿ ಆ ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಪಡೆದು ಇವತ್ತು ಕೋಮುಲಲ್ಲಿ ನಿರ್ದೇಶಕರಾಗಿದ್ದಾರೆ. ನಾವು ಸರ್ಕಾರವನ್ನು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಒಬ್ಬ ದಲಿತ ಶಾಸಕರನ್ನ, ಒಬ್ಬ ದಲಿತ ಪ್ರತಿನಿಧಿಯನ್ನ ನಾವು ಕೋಮುಲ್ಗೆ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಅತಿ ಹೆಚ್ಚಿನ ರೀತಿಯಲ್ಲಿ ಮತ ಗಳಿಸಿದ್ದಾರೆ. ಅವ್ರ ರೀತಿಯಲ್ಲಿ ಅಲ್ಲಿ ಯಾವುದೇ ಬೇರೆ ನಿರ್ದೇಶಕರು ಒಂದು ಆ ಹಂತದ ಮತಗಳನ್ನು ಪಡೀಲಿಲ್ಲ. ಇವರು ಅತಿ ಹೆಚ್ಚಿನ ರೀತಿಯಲ್ಲಿ ಇವರು ಮತವನ್ನು ಪಡೆದಿದ್ದಾರೆ. ಒಂದು ಬಾರಿನೂ ಅಲ್ಲಿ ದಲಿತರನ್ನ ಅಧ್ಯಕ್ಷರನ್ನಾಗಿ ಮಾಡಲಿಲ್ಲ. ಒಂದು ಬಾರಿ ಅಲ್ಲಿ ದಲಿತರನ್ನ ತಲೆ ಎತ್ತೋದಕ್ಕೆ ಬಿಡಲೇ ಇಲ್ಲ. ಅದು ದಲಿತ ಏನು ಅದು ಮೀಸಲಾತಿ ಕ್ಷೇತ್ರ ಆಗಿದ್ರು ಸಹ ಅಲ್ಲಿ ಯಾವುದೇ ದಲಿತರಿಗೆ ಆಗಲಿ ದಲಿತ ಶಾಸಕರಿಗಾಗಲಿ ಅಲ್ಲಿ ಮೇಲೆ ಬರೋದಕ್ಕೆ ಅಲ್ಲಿ ಬಿಡ್ತಾ ಇಲ್ಲ. ಇವತ್ತು ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಕ್ಕೆ ನಾಲ್ಕು ದಲಿತ ಶಾಸಕರನ್ನ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಕೋಲಾರ ಜಿಲ್ಲೆನೂ ಒಂದು ಕಾರಣ ಅಂತೇಳಿ ಇವತ್ತು ಸಿದ್ದರಾಮಯ್ಯನವರಿಗೆ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಇರುವಂತ ವ್ಯಕ್ತಿಗಳನ್ನ ಬಿಟ್ಟು ಬೇರೆ ಯಾರ್ಯಾರಿಗೋ ಅಲ್ಲಿ ನಿರ್ದೇಶಕರಾಗಿ ಕುಂಡ್ರಿಸೋದು, ಆ ಸಂಸ್ಥೆಯನ್ನು ಹಾಳು ಮಾಡಿರುವಂಥದ್ದು ಎಷ್ಟೋ ನಿರ್ದೇಶಕರು ಈಗಾಗಲೇ ನಮ್ಮ ಪತ್ರಿಕಾ ಇದನ್ನ ನಾವು ಇದು ಮಾಡಿದ್ದೀವಿ.
ಯಾರ್ಯಾರು ಏನೇನು ಮಾಡಿದ್ದಾರೆ ಅಂತೇಳಿ ನಮ್ಮ ಪತ್ರಿಕಾ ಇದರಲ್ಲಿ ಪ್ರಕಟಣೆ ಮಾಡಿದ್ದೀವಿ ನಾವು. ಅಂಥವ್ರನ್ನ ಇವತ್ತು ಅಲ್ಲಿ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಅವರ ಪ್ರಬಲ, ಹಣದ ಪ್ರಬಲನೋ ಅಥವಾ ಯಾರ ಪ್ರಬಲನೋ ಗೊತ್ತಿಲ್ಲ, ಪ್ರಬಲ ಅವರು. ಇಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ಕೋಲಾರ ಜಿಲ್ಲೆಯಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ದಲಿತರನ್ನ ತುಳಿಯುವಂತ ಕೆಲಸಗಳು. ಅಲ್ಲಿ ದಲಿತರು 40% ದಲಿತರು ಇದ್ರೂ ಕೂಡ ದಲಿತರನ್ನ ಮೇಲೆ ತಲೆ ಎತ್ತದೇ ಇರುವಂತ ಕೆಲಸಗಳನ್ನ ಅಲ್ಲಿನ ಕಾಣದ ಕೈಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತವೆ. ಅದಕ್ಕೆ ಇವತ್ತು ನಾವೇನ್ ಮಾಡ್ತಾ ಇದೀವಿ, ಇವತ್ತು ನೇರವಾಗಿ, ಯಾಕಂದ್ರೆ ಸರ್ಕಾರ ಬರೋದಕ್ಕೆ ದಲಿತರ ಶ್ರಮನೂ ಇದೆ, ದಲಿತ ಸಂಘಟನೆಗಳ ಶ್ರಮನೂ ಇದೆ, ದಲಿತರ ಶ್ರಮನೂ ಇದೆ. ಹಂಗಾಗಿ ಇವತ್ತು ನಾವು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಮತ್ತೆ ಸರ್ಕಾರವನ್ನು ನಾವು ಒತ್ತಾಯ ಮಾಡ್ತಾ ಇದೀವಿ, ಎಸ್.ಎನ್. ನಾರಾಯಣ ಸ್ವಾಮಿ ಅವ್ರನ್ನ ಕೋಮುಲ್ಗೆ ಅಧ್ಯಕ್ಷರನ್ನಾಗಿ ಮಾಡಲೇಬೇಕು ಅಂತೇಳಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದು ನಿಮ್ಮ ಮುಂದೆ ನಮ್ಮ ನೋವುಗಳನ್ನ ಮತ್ತೆ ಆ ಕ್ಷೇತ್ರದ ಜನರ ನೋವುಗಳನ್ನ ನಿಮ್ಮ ಮುಂದೆ ಇಟ್ಟು ನಮ್ಮ ಎಸ್.ಎನ್. ನಾರಾಯಣ ಸ್ವಾಮಿ ಅವರು ಅಲ್ಲಿ ಅಧ್ಯಕ್ಷರನ್ನಾಗಿ ಮೊಟ್ಟ ಮೊದಲ ಬಾರಿಗೆ ದಲಿತರನ್ನ ಒಂದು ಬಾರಿ ಆ ಜಾಗದಲ್ಲಿ ಕೂರಿಸ್ಬೇಕು ಅಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದು ನಮ್ಮ ಒತ್ತಾಯಗಳನ್ನ ನಾವು ಇಲ್ಲಿ ಇಟ್ಟಿದ್ದೀವಿ.
ನಾವು ಗಮನಿಸಿದಾಗ ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅವರು ನಾವು ಅಹಿಂದ ಪರ, ನಾವು ಹಿಂದುಳಿದ ಪರ ಅಂತ ಎಲ್ಲ ಸಂದರ್ಭದಲ್ಲೂ ಹೇಳ್ಕೊಂಬರ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ. ಸೊ ನಾವು ನಿರ್ದೇಶಕರಾಗಿ, ಈ ಒಂದು ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ನಮ್ಮ ಹೆಸರನ್ನ ನಾರಾಯಣ ಸ್ವಾಮಿ ಅವರನ್ನ ಸೊ ನೀವು ನೇಮಕ ಮಾಡಲೇಬೇಕು ಅಂತ ಒಂದು ವಿಚಾರ. ಸೊ ಅದರ ಪ್ರತಿಸ್ಪರ್ಧಿಯಾಗಿ ಆ ಒಂದು ಇದಕ್ಕೆ ಮಾಲೂರು ಶಾಸಕರಾದಂತಹ ನಂಜೇಗೌಡರು ಸಹ ಒಂದು ಪ್ರತಿಸ್ಪರ್ಧಿಯಾಗಿದ್ರು. ಅವ್ರ ಮೇಲೆ ಸುಮಾರು ಹಲವಾರು ಕೇಸ್ಗಳಿದೆ. ಇಡಿ ಕೇಸ್ ಆಗ್ಬೋದು, ಮತ್ತೆ ಒಂದು ಹಗರಣದಲ್ಲಿ ಒಂದು ಹಾಲು ಮೇಘಾ ಡೇರಿಯಲ್ಲಿ 200 ಕೋಟಿ ಹಗರಣ ಆಗ್ಬೋದು, ಮತ್ತೆ ರಾಜಧಾನಿ ವಂಚನೆಯಲ್ಲಿ ಒಂದು 140 ಕೋಟಿ ಹಗರಣಗಳಾಗ್ಬೋದು. ಮತ್ತೆ ಇವ್ರನ್ನೇನಾದ್ರೂ ನೀವೇನಾದ್ರೂ ಆ ಒಂದು ಇದಕ್ಕೆ ನೀವೇನಾದ್ರು ಅಧ್ಯಕ್ಷರಾದ್ರೆ ಆ ಮಾಡಿದ್ರೆ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಒಂದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು 4 MLAಗಳನ್ನು, ನಮ್ಮ MLAಗಳನ್ನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹೊಂದಿದೆ. ಮತ್ತೆ ಏನಾದರೂ ನಾವು ಇವರನ್ನು ಯಾರು ನಂಜೇಗೌಡರನ್ನು ಮತ್ತೆ ನೀವೇನಾದ್ರು ಆ ಒಂದು ಸ್ಥಾನಕ್ಕೆ ನೀವೇನಾದ್ರು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ಧೂಳಿಪಟ ಹೋಗುವ ಚಾನ್ಸ್ ಇದ್ದಾವೆ. ಅದಕ್ಕೆ ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಅವಕಾಶ ಕೊಡ್ತೀರಾ? ಇವಾಗೇನು ನಮ್ಮ ನಂಜೇಗೌಡರು, ಸಾರಿ, ಇವರು ನಮ್ಮ SLN Narayanaswamy ಅವರನ್ನ ಅಧ್ಯಕ್ಷರಾಗಿ ಮಾಡಬೇಕು. ಅಧ್ಯಕ್ಷರಾಗಿ ಮಾಡೋದಕ್ಕೆ ನಾವೆಲ್ಲ ಕರ್ನಾಟಕ ಭೀಮಸೇನೆ ಸಂಘಟನೆ ಮತ್ತು ಇಲ್ಲಿರುವಂತಹ ಎಲ್ಲ ಸಂಘಟನೆಗಳು, ಹಿಂದುಳಿದ ಪರ ಸಂಘಟನೆಗಳು, ಅಹಿಂದ ಪರ ಸಂಘಟನೆಗಳು, ನಾವೆಲ್ಲರೂ ಸೇರಿ SLN Narayanaswamy ಅವರಿಗೆ ಅಧ್ಯಕ್ಷ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಈ ಮೂಲಕ, ನಾವು ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯಿಸುತ್ತೇವೆ.